So hi, hello, ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗ್ ಬಂದುಬಿಟ್ಟು, ಇವತ್ತು ನಾವು ನಮ್ಮ ಅಪ್ಪನ ಮನೆ, ಅಂದರೆ ನಮ್ಮ ಅಪ್ಪನ ಮನೆ ಇದೆ ಸೋಲಾಪುರಲ್ಲಿ. ಸೊ ಆ ಮನೆಗೆ ಹೋಗ್ತಾ ಇದ್ದೀವಿ. ತುಂಬ ದಿನ ಆದಮೇಲೆ ಹೋಗ್ತಾ ಇರೋದು. ಹೋಗೋಕ್ಕೆ ಆಗಲಿಲ್ಲ, ಯಾಕಂದರೆ ಗಣಪತಿ ತರೋದಕ್ಕೆ, ಆಮೇಲೆ ಮೆರವಣಿಗೆ ಅಲ್ಲಿ ಇಲ್ಲಿಂದ ಸ್ವಲ್ಪ ಬ್ಯುಸಿ ಆಗಿಬಿಟ್ವಿ. ಸೊ ಹಾಗಾಗಿ ಇವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗ ಸ್ನಾನ ಮುಗಿಸ್ಕೊಂಡು ಬಂದು ಕೂತಿದ್ದೀನಿ, ಇನ್ನೂ ರೆಡಿ ಏನೂ ಆಗಿಲ್ಲ. ಇನ್ನೂ ಬೇಗ ಬೇಗ ರೆಡಿ ಆಗಬೇಕು, ರೆಡಿ ಆಗಿಬಿಟ್ಟು ಹೊರಡಬೇಕು. ಸೊ ಆಟೋದವ್ರಿಗೆ ಹೇಳಿದ್ದೀವಿ, ಒಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ಹೊಟ್ಟೆಗೆ ಏನಾದ್ರು ಹಾಕೋಬೇಕಲ್ಲ, ಸೊ ಬೇಗ ಬೇಗ ಊಟ ಮಾಡಿಕೊಂಡು ಸೊ ಇಲ್ಲಿಂದ ಹೊರಟ್ರೆ ಸಾಕು. ಯಾಕಂದರೆ ಅಲ್ಲಿ ಇನ್ನೂ ಕೆಂಪು ಖಾರ ಕರಿ ಖಾರ ಅವೆಲ್ಲ ತೊಗೋಬೇಕು. ಸೊ ಬೆಂಗಳೂರಲ್ಲಿ ಯಾವುದು ಸಿಗುತ್ತೆ, ಬಟ್ ನನಗೆ ಬೇಕಾದಂಥದ್ದು ಸಿಗೋದಿಲ್ಲ, ಅಂದರೆ ನ್ಯಾಚುರಲಾಗಿ ಸಿಗೋದಿಲ್ಲ. ಅದು ಇದು ಕೆಮಿಕಲ್ ಅದು ಇದು ಹಾಕೇ ಹಾಕ್ತಾರೆ. ಸೊ ಇಲ್ಲ ಹಂಗಿಲ್ಲ, ಮನೆಯಲ್ಲೇ ಮಾಡಿ ಮನೆಯಲ್ಲೇ ಕುಟ್ ನನ್ನ ಮನೆಯಲ್ಲೇ ಎಲ್ಲ ಹುರಿದು, ಗೊತ್ತಲ್ಲ ಮನೆ ಕಡೆ ಹೇಗೆ ಮಾಡ್ತಾರೆ ಅಂತ. ಸೊ ಆ ಥರ ಇಲ್ಲಿ ಮಾಡಿಬಿಟ್ಟು ಕೊಡ್ತಾರೆ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ಬಿಟ್ಟು ಕೆಂಪು ಖಾರ ಕರಿ ಖಾರ ಎಲ್ಲ ತೊಗೊಂಬರ್ಬೇಕು. ಸೊ ಬನ್ನಿ, ಇವತ್ತಿನ ಕೆಲಸ ಎಲ್ಲ ಏನೇನಿರುತ್ತೆ ಹೆಂಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. So keep watching. ಇವಾಗ ಬೇಗ ಬೇಗ ಊಟ, ಆಮೇಲೆ ಸ್ವೀಟ್ ಮಾಡಿದ್ದಾರೆ, ಉಗ್ಗಿ ಅಂತ ನಮ್ಮ ಕಡೆ. ಸೊ ಉಗ್ಗಿ ಮಾಡಿದ್ದಾರೆ, ಚಪಾತಿ, ಸೊ ಎಲ್ಲ ರೆಡಿ ನೋಡಿ, ಸಾಂಬಾರು. ಎಲ್ಲರೂ ಕುತ್ಕೊಂಡು ಊಟ ಕೂತಿದ್ದೀವಿ. ಸೊ ಬನ್ನಿ, ಇವಾಗ ಏನೇನು ಊಟ ಮಾಡ್ತೀವಿ ಇದೆಲ್ಲ ಬೇಗ ಬೇಗ ತಿಂದು ಮುಗಿಸ್ಕೊಂಡ್ಬಿಡೋಣ. ಮುಗಿಸ್ಕೊಂಡಾದ್ಮೇಲೆ ಬೇಗ ಬೇಗ ರೆಡಿ ಆಗೋಣ. ಅಷ್ಟು ಹಾಯ್ ಮಾಡು. ಸೊ ನೋಡಿ, ಇವಾಗ ಫೈನಲಿ ರೆಡಿಯಾಗಿ ಊಟ ಮಾಡಿ ಇವಾಗ ಹೊರಡಬೇಕು. ಈಗ ಎಲ್ಲ ಒಬ್ಬೊಬ್ಬರು ಒಬ್ಬೊಬ್ಬರು ಆಚೆ ಬರ್ತಾ ಇದ್ದಾರೆ. ಸೊ ಇವಾಗ ಹೊರಡೋಣ. ಸೊ ಆಟೋದವರಿಗೆ ಫೋನ್ ಮಾಡಿದ್ವಿ, ಬಟ್ ಅವರು ಬೇರೆ ಯಾರೋ ಕರ್ಕೊಂಡು ಹೋಗ್ತಾ ಇದ್ದಾರಂತೆ. ಸೊ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ನೋಡೋಣ, ಹೋಗೋಣ, ಸಿಕ್ಕರೆ ಹೋಗೋಣ, ನೋಡೋಣ. ಸೊ ಇವಾಗ ಒಂದು ಎರಡು ಮೂರು ರೀಲ್ಸ್ ಮಾಡೋಣ. ರೀಲ್ಸ್ ಮಾಡಿಬಿಟ್ಟು ನಿಮ್ಮ ಹತ್ರ ಸಿಗ್ತೀನಿ, ಓಕೆನಾ? ನೋಡಿ, ಎಲ್ಲರೂ ಹೊರಡ್ತಾ ಇದ್ದೀವಿ. ಅಲ್ಲಿ ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲು, ಹ್ಞೂ ಹೊಯ್ತಾ ಇದ್ದೀವಿ. ಅವರಲ್ಲಿ ಬಾಯ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಹೊರಡೋಣ. ಇಲ್ಲಿಂದ ಆಟೋ ಸಿಗಲಿಲ್ಲ, ಸ್ವಲ್ಪ ಮುಂದೆ ಹೋದ್ಮೇಲೆ ಸಿಗುತ್ತೆ ಅಂತ ಹೋಗ್ತಾ ಇದ್ದೀವಿ ನಡ್ಕೊಂಡು. ಸೊ ಬನ್ನಿ ಹೊರಡೋಣ. ಸೋಲಾಪುರಲ್ಲಿ ಮನೆಗಳು ಈ ಥರ ಇದ್ದಾವೆ. ಸೊ ಸಿಕ್ಕಾಪಟ್ಟೆ ಬಿಸಿಲು, ನನಗಂತೂ ಕ್ಯಾಮ್ರಾದಲ್ಲಿ ಏನೂ ಕಾಣ್ತಾ ಇಲ್ಲ. ನೋಡಿ, ಈ ಥರ ಮನೆ ಇರ್ತವೆ ಸೋಲಾಪುರಲ್ಲಿ. ಈ ಥರ ಬಿಸಿಲಲ್ಲಿ ಒಂದು ಎರಡು ಮೂರು ದಿನ ಇದ್ದರೆ ಮುಗೀತು ಕತೆ ಫುಲ್ಲು. ನೋಡಿ ಈ ಥರ.
ಕಾಣಿಸ್ತಾನೆ ಇಲ್ಲ ಬಿಸಿಲಲ್ಲಿ ಮುಖ ಅನ್ಸುತ್ತೆ. ನೋಡಿ ಹೆಂಗಿದೆ ಮನೆಗಳಂತ ನೋಡಿ. ಸೊ ಈ ಥರ ಮನೆಗಳಿರ್ತವೆ.
ರಸ್ತೆ ಬಂದ್.
ಇವಾಗ ನಾವು ಹೋಗ್ತಿರೋದು ಎಲ್ಲಿಗಕ್ಕ?
ಇಲ್ಲ
ಇವಾಗ ಹೋಗ್ ಹಾಂ ಗೊತ್ತು ನಮ್ಮ ಮನೆಗೆ ಅಂತ.
ನಮ್ದು ಮನೆ
ಇದು ಹೆಸರು ಹೇಳೋದ್ರದ್ದು ಬಾಳ್ವೇಸ್.
ಬಾಳ್ವೇಸ್.
ಅಲ್ಲಿ ಯಾರು ಇದ್ದರೆ ಕಮೆಂಟ್ ಮಾಡಿ. ಬಾಳ್ವೇಸ್ ಅಂತೆ, ನವಿಪೇಟು ಬಾಳ್ವೇಸ್ ಏನೇನೋ ಇದೆ.
ನೈಪೇಟು. ನಮ್ಮ ಮನೆಗೆ ಓದ್ತಾ ಇದೀವಿ,
ಹ್ಞೂ ಹೇಳು ಹೇಳಮ್ಮ.
ನಮ್ಮ ಮನೆಗೆ ಓದ್ತಾ ಇದೀವಿ. ನಮ್ಮ ಹಾಲಿನ ಇಲ್ಲಿರ್ತಾರ ನಾವು. ಹಾಲಿನ ಹಾಲಿನ ಇಲ್ಲಿ ಬರ್ತಾರ ನಾವು.
ಬನ್ನಿ ನೋಡಿ ಮನೆಗಳು ನೋಡಿ, ಸೋಲಾಪುರಲ್ಲಿ ಮನೆಗಳು ಹೆಂಗಿದ್ದಾವೆ. ಸೊ ಹೋಗೋಣ ಬನ್ನಿ, ಸುಸ್ತಾಗೋಯ್ತು ನನಗಂತೂ. ಸೊ ನೋಡಿ ಫೈನಲ್ ಆಗಿ ನಾವೆಲ್ಲರೂ ಆಟೋ ಬಂತು, ಆಟೋದಲ್ಲಿ ಹೊರಡ್ತಾ ಇದ್ದೀವಿ. ಸೆಕೆ ಎಷ್ಟು ಬಿಸಿಲಿದೆ ಅಂದರೆ ನೋಡಿ, ಸಿಕ್ಕಾಪಟ್ಟೆ ಬಿಸಿಲಿದೆ ಇಲ್ಲಿ. ಇವತ್ತು ಎರಡು ನಾವು ಬಂದಾಗಿಂದ ಮಳೆನೇ ಇತ್ತು, ಬಟ್ ಇವತ್ತು ಸಿಕ್ಕಾಪಟ್ಟೆ ಬಿಸಿಲು ಜಾಸ್ತಿ. ಸೊ ಬನ್ನಿ ಹೊರಡ್ತಾ ಇದ್ದೀವಿ ನೋಡಿ. ಅಲ್ಲಿ ನಾವು ಬಂದ್ವಿ. ಇಲ್ಲೆಲ್ಲ ಶಾಪ್ ಮಾಡ್ಬೋದು. ಇಲ್ಲಿ ನೋಡಿ ಗಣಪತಿ ಕೂರಿಸಿದ್ದಾರೆ ನೋಡಿ. ಸೊ ಬನ್ನಿ ಇವಾಗ ಬೆಂಗಳೂರಲ್ಲಿ ಹೆಂಗಿರುತ್ತೆ ಇಲ್ಲಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ನೋಡೋಣ.
ಹಾಕೊಂಡ ಹಂಗೆ
ಮಾತಾಡ್ತಿದ್ದೀನಿ, ನೀನು ನೋಡ್ಕೊ.
ಚೆನ್ನಾಯ್ತಾ?
ಹ್ಞೂ
ನೀನ್ ನಿಂತ್ಕೊ ಇವಾಗ.
ನಾನು ನೋಡ್ತೀನಿ, ನೀನು ಚಲ ಚೆಕ್ ಮಾಡ್ಕೊ, ನಿಂಗೆ ಯಾವ್ದು ಸೆಲೆಕ್ಟ್ ಮಾಡ್ಕೊ.
ನಂಗೆ ಅದು ಇಷ್ಟ ಆಯ್ತು ಫಸ್ಟ್.
ಸುಮ್ಮನಿರು
ಸುಮ್ಮನಿರು, ನಾನು ಬೈದ್ಬಿಡ್ತೀನಿ
ನೋಡಿ, ಎಲ್ಲ ಹೇಳ್ಬಿಡ್ತಾಳಂತೆ.
ನೋಡಿ.
ನೋಡಿ ಇಲ್ಲಿ ಬಟ್ಟೆ ತೊಗೊಳಕ್ಕೆ ಬಂದಿದ್ದೀವಿ, ನೋಡೋಣ ಯಾವ್ದು ಇಷ್ಟ ಆಗುತ್ತೋ ಅದನ್ನ ತಗೋತೀವಿ.
ನಂಗೆ ಇದೇ ಇಷ್ಟ ಆಗತ್ತಾ?
ಹಿಂದೆ ಹೋಗು, ಇದೇ ತಗೋ, ಫೈನಲ್ ಮಾಡ್ಕೊ.
ಮಸ್ತ್ ಕಾಣತ್ತದ. ಇದೇ ಇಷ್ಟ ಆಗ್ಯದ.
ಸಿಂಪಲಾಗಿ ಚೆನ್ನಾಗೈತೆ.
ಇದೇ ಇಷ್ಟ ಆಯ್ತು. ನೀನ್ ಯಾವ್ದು ತಗೊಂಡೆ?
त्याच कापडामध्ये अनारकली पाहिजे तर नाही आहे, कटमध्ये आहे.
ಒಂದ್ ಇಷ್ಟ ಆದ್ರೆ ಅದೇ ಇಡ್ತೀನಿ ನಾನು. ನೀನು ಎಷ್ಟು ಬಟ್ಟೆ ನೋಡಿ, ಒಂದು ಇಷ್ಟ ಆಗಿಲ್ಲ ನನ್ಗೆ, ಅದಕ್ಕೆ ಅಂಗಡಿ ಇದು ನೀನ್ ನೋಡಿ ಒಂದ್ ಸ್ವಲ್ಪ.
अनारकलीमध्ये.
ನೋಡ, ಹಚ್ಚಿ ನೋಡ್ರಿ ನೀವು. ಹಚ್ಚಿ ನೋಡು, ನಾನು ಹಿಡ್ಕೋತೀನಿ ಹೋಗು.
ಹಿಡ್ಕೊ.
ಇವ್ರಿಗೆ ತೋರ್ಸು.
ಇರೋ ವೇಲ್ ಹಾಕಿ ತೋರಿಸ್ತಾರೆ.
ಸ್ವಲ್ಪ ನಗು. ಇಂಥ ಕಲರ್ ಇಲ್ಲ ಎಲ್ಲ ತಗೋರಿ.
ಅದಕ್ಕೆ ಏ ಚೆನ್ನಾಗೈತೆ ಫಂಕ್ಷನ್ಸ್ ವೇರ್ಗೆ.
ಈ ಕಲರ್ ಇಲ್ಲೇನೆ?
ನಾನು ನೀನು ಎಕ್ಸ್ಚೇಂಜ್ ಮಾಡ್ಕೋಬೋದು ಯಾವಾಗಾದ್ರೂ ಅಪರೂಪಕ್ಕೆ, ಡೈಲಿ ಅಲ್ಲ.
ಹ್ಮ್ ಹೌದು ಗೊತ್ತು.
ನೀನು ವಾಯ್ಸ್ ಕೊಡು, ಚೆನ್ನಾಗೈತೆ ನೋಡಿ.
ಮಾತಾಡೇನಾಗಲ್ಲ
ಇವಳಿಗೆ ಇದು ಚೆನ್ನಾಗಿದೆ ಅಂತ ರೆಕಮೆಂಡ್ ಮಾಡ್ತಾ ಇದ್ದೀನಿ, ಬಟ್ ಗೊತ್ತಿಲ್ಲ.
ಇಲ್ಲೇನಲ್ಲಿ
ನೋಡಿ ಇನ್ನ ಕಲರ್ ಇದ್ದು ತೋರ್ಸನು,
ಇನ್ನು ಕಲರ್ ನೋಡೋಣ ಬನ್ನಿ.
ಕಲರ್ ತೋರಿಸ್ತಾರೆ ಇವಾಗ. ಎಸ್, ನಮ್ ಸೋಲಾಪುರಲ್ಲಿ ಅಂಗಡಿ ನೋಡಿ ಹೆಂಗಿದೆ.
ಇಷ್ಟು ಮೆಟ್ಲು
ಜಸ್ಟ್ ಮೆಟ್ಲ.
ಬಟ್ಟೆ ಅಲ್ಲಿ ಫಿಕ್ಸ್ಡ್ ರೇಟ್ ಅಂದರು, ಹಾಗಾಗಿ ನಾವು ಬಂದ್ಬಿಟ್ವಿ. ನಮ್ ಬಾರ್ಗೇನ್ ಮಾಡಲೇಬೇಕು, ಫಿಕ್ಸ್ಡ್ ಅಂದದಕ್ಕೆ ನಾವು ವಾಪಸ್ ಬಂದ್ವಿ. ಸೊ ಈಗ ಇಲ್ಲಿಂದ ಇಲ್ಲೇನೋ buy one shirt nine shirt free ಅಂತ ಏನೋ ಸಮಥಿಂಗ್ ಹಾಕಿದ್ದಾರೆ. ಸೊ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದೀವಿ. ನಡೀತದೆ ನೋಡಿ, ಅಲ್ಲಿ ಹಾಕೋದೊಂದು, ಇಲ್ಲಿ ಅವ್ರು ಹೇಳೋದೊಂದು. ಸೊ ಹಂಗಾಗಿ ವಾಪಸ್ ಬಂದ್ವಿ. ಸೊ ಇವಾಗ ನೋಡೋಣ ಬೇರೆ ಕಡೆ ಬಟ್ಟೆ ತಗೊಳ್ಳೋ ಆಸೆ ಇಲ್ಲ, ಸುಮ್ಮನೆ ನೋಡೋಣ ಬೆಂಗಳೂರಲ್ಲಿ ಯಾವ ಥರ ಇಲ್ಲಿ ಯಾವ ಥರ ನೋಡೋಣ ಅಂತ ಹೋಗ್ತಾ ಇದೀವಿ. ಇನ್ನು ನೋಡೋಣ ಇನ್ನು ಏನೇನು ತೊಗೊತೀವಿ, ಏನೋ ಐಡಿಯಾ ಇಲ್ಲ, ಬಟ್ ನೋಡೋಣ ಬನ್ನಿ. ಇವಾಗ ಇಷ್ಟೊಂದೆಲ್ಲ ಬಟ್ಟೆ ಶಾಪಿಂಗ್ ಮಾಡಾಯಿತು. ನೋಡಿ ಈ ಅಂಗಡಿಗೆ ಬಂದಿದ್ದೀವಿ. ಇವಾಗ ಒಂಚೂರು ನೈಟಿ ನೋಡ್ತಾ ಇದ್ದಾರೆ. ಟೋಟಲು ಎರಡು ಬಿಲ್ ಆಗೈತೆ.
ಇವ್ ನಿನ್ನೂ ಅಲ್ಲ.
ಹ್ಞೂ ಇದು ಸೀರೆ ಮತ್ತು ರೆಡಿಮೇಡ್ ತೆಗಿಬೇಡ, ಹೋಗ್ಲಿ ಬಿಡು. ಸೀರೆ, ರೆಡಿಮೇಡ್ ಬ್ಲೌಸು, ಆಮೇಲೆ ಒಂದು ಲಂಗ ತೆಗಿಬೇಡ, ಸುಮ್ಮನೆ ವೇಸ್ಟ್ ಆಗುತ್ತೆ. ಈ ಥರ ತಗೊಂಡು ಇವಾಗ ಅಲ್ಲಿ ನೈಟಿ ನೋಡ್ತಾ ಇದ್ದೀವಿ. ಆಲ್ಮೋಸ್ಟ್ ಡನ್ ಆಗಿದೆ ಶಾಪಿಂಗ್. ಏನು ನೋಡ್ತಾ ಇದೆಯಾ? ಅಯ್ಯೋ ನಂಗೆ ಸುಸ್ತಾಗೋಯ್ತು. ಇನ್ನು ಫುಲ್ ಶಾಪಿಂಗ್ ಮಾಡೋದು ವೀಡಿಯೋ ಮಾಡೋದೇ ಮರ್ತೋಗಿದ್ದೀನಿ ನಾನು. ಇವಾಗ ನೆನಪು ಬಂತು ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿ ಮನೆಯಲ್ಲೇ ಮಾಡಿರೋಂಥ ಖಾರ ತಗೊಂಡಾಯ್ತು, ತುಪ್ಪ ತುಪ್ಪನೂ ತಗೊಂಡಾಯ್ತು. ಸೊ ಎಲ್ಲ ಪ್ಯೂರು. ಅವಳು ಅರ್ಧ ಕೆ ಜಿ, ನಾನು ಅರ್ಧ ಕೆ ಜಿ, ಮತ್ತು ಖಾರ ಎಲ್ಲ ತಗೊಂಡು ಹೊಡ್ತಾ ಇದೀವಿ. ಇವಾಗ ಟೀ ಟೀ ಕುಡಿಯೋಣ ಅಂತ ಹೊಡ್ತಾ ಇದೀವಿ. ಸೊ ನೋಡಿ ಇವಾಗ ಸ್ನ್ಯಾಕ್ಸ್ ತಿನ್ನೋಣ ಅಂತ ಬಂದಿದ್ದೀವಿ. ಏನಾಕಿದೆ ಹೆಸರು?
ಕಚೇರಿ.
ನೋಡಿ ಕಚೋರಿ ಅರ್ಧ ತಿಂದಿದ್ದೀನಿ, ಇವಾಗ ನೆನಪು ಬಂತು ಅದಕ್ಕೆ ಮಾಡ್ತಾ ಇದ್ದೀನಿ. ಅದು ಕಚ್ಚಿ ದಾಬೇಲಿ ಈ ಕಡೆ ತಗೊಂಬರ್ರಿ, ಅಲ್ಲಿ ಯಾಕೆ ತಿಂತಾ ಇದ್ದೀರಾ?
ಹ್ಞೂ ಇವಾಗ ಸ್ನ್ಯಾಕ್ಸ್ ತಿನ್ಕೊಂಡು ಹೊರಡ್ಬೇಕು. ಇನ್ನು ಏನೇನೋ ಇದ್ದಾವೆ, ಸೊ ತಿನ್ಕೊಂಡು ಸಿಗ್ತೀನಿ ಆಮೇಲೆ.
ಹಂಗ್ ಮಾಡ್ತೀವಿ.
ಸಾಕು. ಟೀ ಕುಡಿತಾ ಇದ್ದೀವಿ. ಚೆನ್ನಾಗಿದೆ, ಗಟ್ಟಿಯಾಗಿ ಸಕ್ಕತ್ತಾಗಿದೆ. ಬೆಂಗಳೂರಿಗಿಂತ ಮಸ್ತಾಗಿದೆ ಟೀ. ನೋಡಿದ್ರೆ ಗೊತ್ತಾಗುತ್ತೆ. ಇದು ಎಷ್ಟು ಗೊತ್ತಾ? ಇದು ಇಷ್ಟಕ್ಕೆ ಎಂಟು ರೂಪಾಯಿ, eight rupees.
Just ಎಂಟು rupees, eight rupees, only for eight rupees.
ಎಷ್ಟು ಗಟ್ಟಿ ಟೀ ಅಂದರೆ
ನಮ್ಮ ಬೆಂಗಳೂರಲ್ಲೆಲ್ಲ ತರ್ಟಿ ಫಿಫ್ಟಿ ಫಿಫ್ಟಿ ರುಪೀಸ್.
ನನಗೆ ಬೇಡ.
ಟೇಸ್ಟ್ ನೋಡ್ರಿ. ತೊಗೊಂಡ್ರೆ ಎಕ್ಸ್ಟ್ರಾ ಆಗಲ್ಲ.
ಸೊ ಟೀ ಕುಡಿತಾ ಇದ್ದೀವಿ. ಇಲ್ಲೆಲ್ಲ ಪಾನಿಪುರಿ ಎಷ್ಟು ಗೊತ್ತಾ ಒಂದಕ್ಕೆ?
ಯಾರಿಗೆ?
ಮಮ್ಮ ನಂಗೆ ಅಷ್ಟು ಕುಡಿಯಲ್ಲ,
ಕುಡಿದ್ ನೋಡೋಣ ಬೇಡಿ.
ಕುಡ್ದಿ ನಾನು ಅವತ್ತು.
ಆಕೆ ಕುಡಲ್ಲ ಕುಡಲ್ಲ ಅಂದ್ರೆ ಎಲ್ಲರಿಗೂ ಹೋಗಿ ದರ್ದರ್ ಕುಡ್ತಾಳ. ಸ್ಪೆಷಲ್ ಆಕಿಂದು ಎಲ್ಲರೂ ಹಂಗೆ ಮಾಡ್ತಾರೆ. ಚಟ್ನಿ ಮಲೇಷ್ಯಾದಾಗ ಹಂಗೆ ಮಾಡೋಣ. ಅಕ್ಕ ಏನ ಕುಡಿಯಲ್ಲ ಕುಡಿಯಲ್ಲ ಅಂದ್ರೆ ಟೇಸ್ಟ್ ನೋಡೋಣ ಅಕ್ಕ. ಮನೆ ಚಾ, ಮನೆ ಚಾ, ಇಲ್ಲ ಮನೆ ಚಾ.
ಜಾಸ್ತಿ ಉಳಿ ತಿಂದು ಬಂದಿಲ್ಲ ಸ್ನ್ಯಾಕ್ಸು, ಹೋಗಲ್ಲ.
ಹೋಗಲ್ಲಂತ ಅಂದ್ರೆ ಒಂದ್ ಲೋಟ ಚಾ ಕುಡಿಯೋದು ಹೋಗಲ್ಲ ಅಂದ್ರೆ.
ಎಂಟು ಚಾ
ನೋಡಿ, ನಮಗೆಲ್ಲ ಹಿಂಗೆ ಕುಡಿಯೋದು. ಒಂದು ಪ್ಲೇಟ್ ಪಾನಿಪುರಿ ಎಷ್ಟು ಇಲ್ಲಿ?
ಹದಿನೈದು, ಜಸ್ಟ್ ಹದಿನೈದು ರುಪೀಸ್.
ಹದಿನೈದು ರೂಪಾಯಿ. ನಮ್ಮ ಬೆಂಗಳೂರಲ್ಲಿ ಮೂವತ್ತು ರೂಪಾಯಿ, ಮೂವತ್ತೈದು ಆ ಥರ.
ಮೂವತ್ತೈದು.
ನಮ್ಮಲ್ಲಿ ಹತ್ತು ರೂಪಾಯಿ ಪ್ಲೇಟ್ ದಾಲ್ ಚಾವಲ್ ಸಿಗುತ್ತೆ.
ಎಷ್ಟು ಗೊತ್ತಾ? ಅರವತ್ತು ರೂಪಾಯಿ ಪ್ಲೇಟ್.
ದಾಲ್ ಚಾವಲ್.
ಹಾಂ, ಹೌದಾ?
तिच्या घरी, आजीच्या घरी. ते सोने दिदी गावातली आजी आली बघ, राखी बांधून घ्यायला.
ಆಯಿತು.
त्यांच्या घरी द्यायचं.
ಏನೋ ಅಂತಾರೆ ನೋಡಿ.
ರೋಲ್ ನಂಬರ್
ವೈಶು, ವೈಶು, ವೈಷ್ಣವಿ.
ವೈಶು ಅಕ್ಕಿ ಸೌಂಡೆ.
ए सौंदर्या,
ಫೋನ್ ಬಿಟ್ಟು ನೋಡೋದು ಕಲಿ.
ಇಲ್ಲಿ ಬರ್ತಿತ್ತಲ್ಲ ಮನೆಗೆ.
ನಾನು ಇಲ್ಲಿ ಬರ್ತಿದ್ನ.
ಎಣ್ಣೆ ಗಿಡ ಬರ್ತಿತ್ತು.
ಸಣ್ಣವರಿದ್ವಲ್ಲ, ತಿರುಗಾಡ್ತಿದ್ವಿ.
ಪೂಜಾ ನಮ್ದು ಇಲ್ಲೇ ಇದು, ಪೂಜಾ ಇಲ್ಲೇ ಇದು.
ಅಯ್ಯೋ ಪಾವು, ಚಿಕ್ಕವ್ರದಾಗ ಮಾಡಿದ್ದೆಲ್ಲ ಹೇಳತ್ತಾರ, ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ಸೊ ಫೈನಲಿ ಬಂದ್ವಿ ನಾವು. ಅಯ್ಯೋ, ವಿಡಿಯೋ ಮಾಡ್ತೀನೋ ಇಲ್ಲ ಇಲ್ಲಿಗೆ ಏನು ಮಾಡ್ತೀನೋ ಗೊತ್ತಿಲ್ಲ. ಫುಲ್ ಚೇಂಜ್ ಆಗಿದೆ ಅಲ್ಲ.
ಚೇಂಜ್ ಹೌದು, ಇದಾರ ಐತೆ, ಇದಾರ ಗೊತ್ತು, ಇದಾರ ಇದಾರ ಹೋದ್ರ ಇದಾರ. ಮತ್ತೀಗ ಫೈನಲಿ ಬಂದ್ವಿ. ಸೊ ಹೋಗ್ತಾ ಇದೀವಿ ಆನೆ ಸತ್ತು
ಹ್ಮ್
ಎರಡು ಕುಂದರ್ಸು.
ಕುಡಿಯವ ನೀರ ನೋಡಿದ್ರ.
ಓ ಫೈನಲಿ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದೀವಿ. ನೋಡಿ ಬೇ ಸೋಲಾಪುರಲ್ಲಿ ಮಳೆ ಮಳೆ ನೋಡಿ ಹೆಂಗಿದೆ, ಫುಲ್ಲು ಮಳೆ ಜೋರಾಗಿ ಬಂದು ಫುಲ್ಲು ನದಿ ನದಿ ಥರ ತುಂಬ್ಕೊಂಡು ಬರ್ತಾ ಇದೆ. ಇವಾಗ ವಾಪಸ್ಸು ಮನೆಗೆ ಹೋಗ್ತಾ ಇದ್ದೀವಿ. ಎಲ್ಲ ಮಾತಾಡ್ಸ್ಕೊಂಡು ಇವಾಗ ಟೈಮ್ ಬಂದ್ಬಿಟ್ಟು ಒಂಬತ್ತು ಗಂಟೆ ಆಗಿದೆ, ನೈಟ್ ಒಂಬತ್ತು ಗಂಟೆ ಆಗಿದೆ. ಸೊ ಇವಾಗ ಹೊರಡ್ತಾ ಇದ್ದೀವಿ ನೋಡಿ.
ಪಪ್ಪನ್ ಬಟ್ಟೆ ಹೊಲಿಸಂಗ ನೋಡ.
ನಮ್ಮ ನಮಗೆ ಏನೇನು ಬೇಕು ಐಟಮ್ ಎಲ್ಲ ತಗೊಂಡಾಯ್ತು. ಸೊ ಇವಾಗ ಹೊರಡೋದು ಅಷ್ಟೇ, ಇನ್ನೇನಿಲ್ಲ. ಸೊ ಹೀಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ಇಷ್ಟ ಆದರೆ like, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Love you, bye. ಸಿಗ್ತೀನಿ ನೆಕ್ಸ್ಟು ವಿಡಿಯೋದಲ್ಲಿ. ಬಾಯ್.